Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಅಡುಗೆ ಮಾಡ್ತಾಯಿದ್ದೀನಿ, ಅಳಸಂದೆ ಕಾಳು ಸಾಂಬಾರು, ಅನ್ನ. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಇವಾಗ ಮಳೆ ಬರ್ತಾಯಿದೆ ಜೋರಾಗಿ. ತುಂಬ ಜೋರಾಗಿ ಮಳೆ ಬರ್ತಾಯಿದೆ. ನಿನ್ನೆ ಹೂವನ್ನು ಸ್ವಲ್ಪ ಇದೆ, ಎರಡು ಕಟ್ಟಿದ್ರೆ ಚೆನ್ನಾಗಿರುತ್ತೆ. ನೋಡಬೇಕು, ಕಟ್ತೀನೋ ಇಲ್ಲ, ಟೈಮ್ ಇದ್ದರೆ ಕಟ್ತೀನಿ. ನನಗೂ ನಮ್ಮ ಮನೆಯವ್ರಿಗೂ ಕಾಫಿ. ಬಾಗಿಲು ಮುಂದೆ ಎಲ್ಲ ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಬಾಗಿಲು ಮುಂದೆ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಇನ್ನು ಮನೆ ಒರೆಸ್ಬೇಕು. ಅಡುಗೆ ಆಯಿತು ಫ್ರೆಂಡ್ಸ್. ಅಲಸಂದೆ ಕಾಳು ಸಾಂಬಾರು, ಅನ್ನ ಮಾಡಿದ್ದೀನಿ. ಟಿಫನ್ ಏನು ಮಾಡಲಿಲ್ಲ, ಲೇಟ್ ಆಯಿತು. ಬೇಗ ಬೇಗ ಕೆಲಸಕ್ಕೆ ಹೋಗ್ಬೇಕು ಇನ್ನು. ನೋಡಿ ಫ್ರೆಂಡ್ಸ್, ಅಲಸಂದೆ ಕಾಳು ಮತ್ತು ಬದನೆಕಾಯಿ ಹಾಕ್ಬಿಟ್ಟು ಹುಳಿ ಸಾರು ಮಾಡಿದ್ದೀನಿ. ಮತ್ತು ಬೆಳಗ್ಗೆ ಬೆಳಗ್ಗೆನೆ ಆಮೇಲೆ ಬಿಸಿ ಬಿಸಿ ಅನ್ನ. ನೋಡಿ ಫ್ರೆಂಡ್ಸ್, ಅಡುಗೆ ಎಲ್ಲ ಆದಮೇಲೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಕುಂಕುಮ ಇಡ್ತೀನಿ, ಯಾಕಂದರೆ ಇವತ್ತು ಅಮಾವಾಸ್ಯೆ ಇದೆ.
ಅಮ್ಮ, ಅಪ್ಪ ಬಂದ್ ಅಪ್ಪ ಬಂದ್ಮೇಲೆ ಕೊಡು ಎಣ್ಣೆ. ಓಕೆ. ಅಮ್ಮ, ಆಫ್ ಮಾಡಿ. ಹೆಸರು ಹೇಳೋದು ಆಫ್ ಮಾಡ ಅಂತ. ಆನಲ್ಲಿದೆ. ನೀನಿಲ್ಲ, ನೀನು.
ಸೂರ್ಯನಾರಾಯಣ.
ನೋಡಿ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಇದೆ ಅಲ್ವಾ, ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಆಯಿತು ಫ್ರೆಂಡ್ಸ್, ನನ್ನ ಕೆಲಸ ಆಯಿತು. ಈಗ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ನೋಡಿ, ಪೂಜೆ ಎಲ್ಲ ಮಾಡಿದ್ದೀನಿ. ಅಡುಗೆ ಮಾಡಿದ ತಕ್ಷಣ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಂಗೆ ಸ್ಟವ್ಗೆಲ್ಲ ಪೂಜೆ ಮಾಡಿದ್ದೀನಿ. ನೋಡಿ, ಕಾಳು ಸಾಂಬಾರು, ಅಳಸಂದಿ ಕಾಳು ಸಾಂಬಾರು, ಅನ್ನ ಮಾಡಿಟ್ಟಿದ್ದೀನಿ.
Butterfly butterfly.
ಆಯಿತು, ಟೈಮ್ ಆಯಿತು, ನನಗೆ ಕೆಲ್ಸಕ್ಕೆ ಹೋಗಬೇಕು. ಎಂಟೂವರೆ ಆಗಿದೆ. ನೋಡಿ, ನಮ್ಮ ಮನೆಯವ್ರು ಕಾರ್ ಕ್ಲೀನ್ ಮಾಡ್ತಾಯಿದ್ದಾರೆ, ನಮ್ಮ ಮನೆಯವರು ಪ್ರಜ್ಜು ಎಲ್ಲ. ನಾನು ಅವನ್ನ ಸ್ಕೂಲ್ಗೆ ಬಿಡ್ರಿ ವಿಹಾನ್ಗೆ. ನೋಡಿ ಫ್ರೆಂಡ್ಸ್, ಬಂದೆ ಕೆಲಸದ ಹತ್ರ. ಇವಾಗ ನಾನು ಬಂದೆ ಫ್ರೆಂಡ್ಸ್ ಕೆಲಸದ ಹತ್ರ. ಫ್ರೆಂಡ್ಸ್ ನೋಡಿ, ಇಲ್ಲಿ ಹೂವು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ಇದು. ನನ್ನ ಕೆಲಸದ ಹತ್ರ ನೋಡಿ, ಇವಾಗ ಹೊಸ್ದಾಗಿ ಹಾಕಿದ್ದಾರೆ ಇದು ಹೂವು. ಎಷ್ಟು ಡಿಸೈನ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ. Okay friends, bye.